ನಮಸ್ಕಾರ ಸ್ನೇಹಿತರೆ, first day first show Kannada ಚಾನಲ್ನ ನೋಡ್ತಾ ಇದ್ದೀರಾ. ನಮ್ಮ ಜೊತೆಗೆ kwatle kitchen contestants ಇದ್ದಾರೆ, ಎಲ್ಲರೂ ಕ್ವಾಟ್ಲೆಗಳೇ ಇದ್ದಾರೆ. ಸೊ ನೋಡಿರಬಹುದು, ನೋಡ್ತಾ ಇದ್ದೀರಾ ಆಲ್ರೆಡಿ. Hi sir, ನಮಸ್ಕಾರ, ಹೇಗಿದ್ದೀರಾ?
hi, ನಮಸ್ತೆ.
ಸೊ ತುಂಬ ಚೆನ್ನಾಗಿ ಬರ್ತಾ ಇದೆ ಶೋ ಆ್ಯಕ್ಚುಲಿ.
ಹ್ಞೂ
ಮೂರು ಜನದ ಕ್ವಾಟ್ಲೆಗಳನ್ನು ಜನ ಇಷ್ಟಪಡ್ತಾ ಇದ್ದಾರೆ, ಧನರಾಜ್ ಅವರು, ನೀವು ಮತ್ತು ವಿನೋದ್ ಅವರು. ಸೊ ಹೇಗೆ ಅನ್ನಿಸ್ತಾ ಇದೆ?
ಇವ್ರಿಬ್ಬರ ಹೆಸರು ಹೇಳಿದ್ರಿ, ನನ್ನ ಹೆಸರು
ನೋಡು, ನಿಮ್ಮ ಹೆಸರು ಗೊತ್ತಿಲ್ಲ,
ಹೇ ಇಲ್ಲ
ಗೊತ್ತಿಲ್ಲ.
ನಿಮ್ಮ ಹೆಸರು
sir,
ನನ್ನ ಹೆಸರು ಹೇಳಿ.
ಗೊತ್ತಿಲ್ಲ.
Prashanth Prashanth of course
ಹಾ ಪ್ಲೀಸ್ ಹೇಳಿ, ಜನಗಳಿಗೆ ಗೊತ್ತಿಲ್ಲ,
ಯೋಚನೆ ಮಾಡಿ ಹೇಳ್ತಾವ್ರೆ ಅಂದರೆ
ಗೊತ್ತಿಲ್ವಾ ಸರ್?
ನನ್ನ ಹೆಸರೇ ಗೊತ್ತಿಲ್ಲ.
ನಾಲ್ಕು ವರ್ಷ ಏನು ಮಾಡಿದೆ ನೀನು ಕಲರ್ಸಲ್ಲಿ ಅಂದ್ರೆ ತಲೆ ಕೆಡ್ತದೆ.
ಅಲ್ಲ, ಇವ್ರ ಮನೆಯಲ್ಲಿ ಇವ್ರನ್ನು
ಇಲ್ಲ ಕಣೋ, ನೀನು ಬಂದು ಇಷ್ಟು ಎರಡು ವರ್ಷ ಐತೆ, ನೀನು ನಿನ್ನ ಹೆಸರು ಧನರಾಜ್ ಅಂತ ಆ ಮೇಕಪ್ನೂ ನೆನ್ಪಿಟ್ಕೊಂಡು ನಾನು
ಎರಡು ಮೂರು
ಸರ್ ಅವರು ಬಿಗ್ ಬಾಸ್ ಮನೆಯ ಮುಗ್ಧ ಬಾಲಕ,
ಎಲ್ಲ ಗೊತ್ತು. ಅದು ಮುಗ್ಧ ಬಾಲಕ,
ಅಯ್ಯೋ ಬಾಲಕ ಅನ್ಬೇಡಿ, ಮಗು ಇದೆ.
ಗೊತ್ತಲ್ಲ? ಬಿಗ್ ಬಾಸ್ ಸೀಸನ್ ಹನ್ನೊಂದರ
ಆ
ಮಗು ಇರೋ ಬಾಲಕ
ಅಯ್ಯೋ
ಮಗು ಥರ ಇರೋ ಬಾಲಕ.
ಸರ್. ಏನಂದ್ರೆ ಮುಂದಿನ ವಾರ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು? ಏನು ವೇಷಗಳು ಆ್ಯಕ್ಚುಲಿ?
ಇಲ್ಲ, ಅವೆಲ್ಲನೂ ನಾವು ಹೇಳೋಕ್ಕಾಗಲ್ಲ.
ಹಾಂ
ಅದು ಡೈರೆಕ್ಷನ್ ಟೀಮು ಅವರು ಪಾಪ ಅವರು ತಲೆ ಕೆಡ್ಸ್ಕೊಂಡಿದ್ದಾರೆ, ಅವ್ರದ್ದು
ಹಾಂ ಹಾಂ
ಹಾಗೇನಿಲ್ಲ, ಏನ್ ಗೊತ್ತಿಲ್ಲ,
ಕೆಲಸ.
ಗೊತ್ತಿಲ್ಲ.
ನಮಗೇನು ಗೊತ್ತಿಲ್ಲ ಅಲ್ಲ, ನನಗೇನು ಗೊತ್ತಿಲ್ಲ, ಅದು ಅವರು ಐಡಿಯಾ ತಕ್ಕೊಂಡು ನಾವು ಹೋಗೋತಾ ಇರೋದು.
ಐಡಿಯಾ ಇಲ್ಲ,
ಓಕೆ, ಹಾಂ
ಇರಪ್ಪ ಇರಪ್ಪ ಇರಪ್ಪ, ಎಲ್ಲ ಗೊತ್ತಿರೋ ಅಲ್ವಾ ನಿನಗೆ?
ಹೇಳಕ್ಕಾಗಲ್ಲ, ಏನಕ್ಕೆ ಗೊತ್ತಿಲ್ಲ,
ಎಲ್ಲ
ನೀನು
ನಮ್ಗೆ ಗೊತ್ತಿಲ್ಲ.
ಗೊತ್ತಿದೆ ಹೇಳು.
ಎಲ್ಲ ಚಾನಲ್ ಏನೇನಿದ್ರು ಇವ್ನು ಗೊತ್ತಿರುತ್ತೆ.
ಇವನ್ ಗೊತ್ತಿರುತ್ತೆ.
ಈ ದುರಾಂಕಾರ ಬಿಡು ಫಸ್ಟು,
ನಮ್ ಚಾನಲ್ ಏನೇನು ಐಡಿಯಾ ಇರುತ್ತೆ
ಅಹಂಕಾರ ಬಿಡು,
ಹಾಂ
ಅದು ಆನ್ ಟೈಮಲ್ಲಿ
ಹಂಬಲ್ನೆಸ್ ಇಟ್ಕೋ.
ಮಕ್ಕ ಕವರ್ ಮಾಡ್ಕೊಬಿಡ ಕೈಲಿ ಹಿಂಗೆ.
ಅಲ್ಲೇ
ಮಕ ಹಿಂಗ ಇಷ್ಟು ಮಾಡಿದ ಸ್ಕಿಟ್ಟು, ಕೈ ಈ ಕಡೆ ಅಲ್ಲ, ಅಲ್ಲಿ ನೋಡಿ ಕ್ಯಾಮ್ರಾ.
ಇನ್ನೂ ಕ್ಯಾಮ್ರಾ ಫೇಸೇ ಗೊತ್ತಿಲ್ವಾ? ಏನಕ್ಕೆ ಬರ್ತೀರ ನೀವೆಲ್ಲ?
ನೋಡಿ, ಇವತ್ತು ಅಡ್ವಾಂಟೇಜ್ ಟಾಸ್ಕ್ ಮಾಡಿದ್ರು, ಅಲ್ಲೇ ಏನೋ ಒಂದು ಟ್ವಿಸ್ಟ್ ತಂದು ಕೊಟ್ರು.
ನೋಡಿ, ನಾಲ್ಕು ವರ್ಷದಿಂದ ಇದ್ದ, ಇವಾಗ ಗೊತ್ತಾಯ್ತು. ಮೈಕ್ ಮೊದ್ಲು ಇಲ್ಲಿ ಹಿಡಿತಿದ್ದ, ಈಗ ಇಲ್ಲಿ ಹಿಡಿತವನೆ.
ಹಾ ಈಗ ಇಲ್ಲಿ ಹಿಡಿತಾ ಇದೀನಿ, ಕರೆಕ್ಟಾಗಿ ಹೇಳು.
ಹಾಂ
ಈಗ ಮಾತಾಡು ಮಾತಾಡು ಮಾತಾಡು.
ನಾವು ಮಾತಾಡ್ಬೇಕು, ಅಲ್ಲೇ ಏನೋ ಒಂದು ಟ್ವಿಸ್ಟ್ ತಂದು ಕೊಡ್ತಾರೆ.
ಹ್ಞೂ
ಓಕೆ
ಸೊ ಎಕ್ಸ್ಪೆಕ್ಟೇ ಮಾಡದಿರುವಂಥ ಒಂದು ಅನ್ಎಕ್ಸ್ಪೆಕ್ಟೆಡ್
ಏನು ಹೇಳಕ್ ಬರ್ತಿದೆ ಹೇಳು.
ಕಂಟೆಂಟ್ ಏನೋ ಕೊಡ್ತಿರ್ತಾರೆ.
ಓಕೆ.
ಹಾಗಾಗಿ ನಾವು ಡೈರೆಕ್ಷನ್ ಟೀಮ್ ಅವರು ಏನು ಹೇಳ್ತಾರೆ,
ಬಟ್ ಹಾಂ ವೇಷ ಏನಾಗ್ತಾ ಇಲ್ಲ ಈ ಸಲ, ಯಾವ ಥರದ್ದು?
ಈ ಸಲ ಯಾವ ವೇಷನೂ ಇಲ್ಲ, ಬಟ್ ಮುಂದಿನ ವಾರ ದಿನ ಮುಂದಿನ
ಹಾಂ
ವರಲಕ್ಷ್ಮಿ ಹಬ್ಬದ ಸ್ಪೆಷಲ್ ಅನ್ನೋದ್ರಿಂದ
ದಿನಗಳಲ್ಲಿ
ಓಕೆ, ಹಾಂ
ನೀವು ನೀವಾಗಿರಿ ಅಂತ ಹೇಳವ್ರೆ.
ಹ್ಞೂ
ಹೌದಾ?
ಮುಂದಿನ ವಾರದಲ್ಲಿ ನೋಡೋಣ.
ನೋ
ಈ ಧನರಾಜ್ ಅವರು ಹೇಳ್ತಾರೆ, ಈಗ ಮುಂದಿನ ವಾರದದ್ದು ಅವ್ರು ಮಾತಾಡ್ತಿದ್ರು
ಹಾಂ
ಆ ಮುಂದಿನ ವಾರ ಏನು ಹೇಳ್ತಾರೆ ಅನ್ನೋದು
ಡೈರೆಕ್ಷನ್ ಟೀಮ್ ಜೊತೆ ಇವರು ಮಾತುಕತೆ ಜಾಸ್ತಿ.
ಹೌದಾ?
ಹ್ಞೂ, ಇವರೇ ಮಾತಾಡೋದು ಅವ್ರ ಜೊತೆ.
ಓ ಓಕೆ
ಹೇಳಿ ಹೇಳಿ.
ಡೈರೆಕ್ಷನ್ ಟೀಮ್ ಅವ್ರಿಗೆ ಯಾವ ರೀತಿ ಥಿಂಕ್ ಮಾಡ್ತಾರೆ.
ಕೆಲಸನೇ ಬರಲ್ಲ ಅಂತ ಇದೆಯಾ?
ಅಯ್ಯಪ್ಪ,
ಏನ್ರಿ ರೆಕಾರ್ಡ್ ಆಗ್ತಿದೆ ರೀ ಅಲ್ಲಿ.
ಯಾವ ರೀತಿ
ಹೇಳಿ ಹೇಳಿ.
ನೀನು ಮುಗ್ಧ ಬಿಡು.
ಡೈರೆಕ್ಷನ್ ಟೀಮ್ ಅವ್ರಿಗೆ ಏನು ಗೊತ್ತಿಲ್ಲ ಅಂದ್ರೆ
ಬೇಕಾದ್ರೆ ಇವ್ನು ಹೇಳ್ತಾನೆ ಕೇಳ, ಏನು ಹೇಳ
ಇವತ್ತು ಏನಾದರೂ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ಆ ಟೀಮೇ ಕಾರಣ, ಅದೊಂದು ವಿಚಾರ ಹೇಳಲೇಬೇಕು ಸರ್.
ನೋಡಿದ್ರಾ?
ಆಮೇಲೆ ಇನ್ನೊಂದು, ಪ್ರತಿ ವಾರ ಏನಾದ್ರು ಹೊಸ ತೊಗೊಂಬರ್ತಾರೆ
ಇದು ಇದಕ್ಕೆ
ಸರ್, ಇಲ್ಲಿವರೆಗೂ ಅಂದರೆ ಅದ್ರ ಹೊರಗೆ ಹೊರಗೆ
ಸರ್, ಇಲ್ಲಿ ನೀವು
ಅಂದರೆ ನಾವು ಈ ಈ ಸ್ಥಾನಕ್ಕೆ
ಇಲ್ಲ,
ಈ ಸ್ಥಾನಕ್ಕೆ.
ಬೆಳೆದಿರೋದು ಯಾರಿಂದ ಸರ್? ಅವರಿಂದ,
ಯಾಕೆಂದ್ರೆ
ಸರ್ ಈ ಮಾತು ಬರ್ ಮಾತಾಡ್ಬೇಕಾದ್ರೆ
ದೇವ್ರು ಸರ್ ಅವನು.
ಹೌದು,
ಒಂದು ಬಕೆಟ್ ಇದ್ದು ಸಿಂಬಲ್ ಹಿಂಗೆ
ಒಂದು
ಅದು ಗೊತ್ತಾಗ್ತಾ ಇದೆ.
ಹೋಗುತ್ತೆ.
ಸಿಂಬಲ್ ಇಂಬರು ಬಕೆಟ್ ಬೇಡ, ಅಂಡೆ
ಅದು ನಾವು ಆರ್ತೀವಲ್ಲಿ ಸರ್,
ಅಂದರೆ
ಅಂಡೆ.
ಅದು ಎ ಎಲ್ಲ ಆರ್ತೀವಿ ನಾವು ಆ್ಯಕ್ಚುಲಿ.
ಬ ನಾವು ಬಕೆಟ್ ಹಿಡಿತೀವಿ ಅಂತ ಎ ಅಲ್ಲಿ. ಈಗ ಎ ಐ ಜಾಸ್ತಿ ಆಗ್ಬಿಟ್ಟಿದೆ ಸರ್ ಎಲ್ಲ ಕಡೆ ಸರ್. ಅದೇನಾಗಿದೆ ಅಂತಂದರೆ ಪ್ರತಿ
ಆ್ಯಕ್ಚುಲಿ ಇವರ ಪೆಟ್ ನೇಮು ಎಲ್ಲರೂ ಪ್ರಶಾಂತ ಪ್ರಶಾಂತ ಕರೀತಾರೆ.
ಹಾಂ
ನೋ, ಈಗ ನಮಗೆ ತುಕಾಲಿ ಸಂತೋಷ್, ಹಾಂ, ವಿನೋದ್ ಗೊಬ್ರಗಾಲ,
ಕರೆಕ್ಟ್, ಗೊಬ್ಬರಗಾಲ,
ಹ್ಞೂ
ಧನರಾಜ್ ಮುಗ್ಧ ಧನರಾಜ್, ನನಗೆ ಬಕೆಟ್ ಪ್ರಶಾಂತ ಅಂತ ಹೆಸರು, ಬಕೆಟ್ ಪ್ರಶಾಂತ್ ಅಂತ.
ಧನ್ರಾಜ್. ಓಹ್ ಹೌದಾ ಸರ್, ಇದು ಹೊಸ ನಾಮಕರಣ ಆಗಿದೆ.
ಅಂತ ಅನ್ಕೋತಾರೆ. ಅದು ಹೊಸ ನಾಮಕರಣ ಇವರೇ ಇಟ್ಟಿರೋದು.
Congrats sir.
ಇಲ್ಲ,
Thank you thank you thank you.
S.
ಚೆನ್ನಾಗಿರುತ್ತೆ ಅಂತವೇ ಬೆಳೆಯೋದು.
ಅಂದರೆ ಅದ್ರ ಅರ್ಥ ಏನಂದರೆ
ಒಂದೊಂದು ಶೋ ಅಲ್ಲಿ
ಹಾಂ
ಬಕೆಟಿಂದ ನೀರು ತುಂಬಿಸ್ತೀವಿ, ನೀರಿಂದ ಒಂದಷ್ಟು ಜನಕ್ಕೆ ಸಹಾಯ ಮಾಡ್ತೀವಿ ನಾವು.
ಸಹಾಯ ಮಾಡ್ತಾರೆ ಅಷ್ಟೇ.
ತೊಳ್ಕೊಡ್ತೀವಿ, ತೊಳ್ಕೊಳ್ಳೋದು ಮಾಡ್ತೀವಿ.
ಹೌದಾ ಹೌದಾ,
ಸರ್, ಬಕೆಟಲ್ಲಿ ಮಾಡೋ ಸಹಾಯ ಯಾವ ಥರ ಅದು?
ಅದೇ ಅವರು ಏನು ಗೊತ್ತಾ, ಅವ್ರ ಕೈಲಿ ಆಗಲಿಲ್ಲ ಅಂದರೆ ಇವರೇ ಹೋಗಿ ತೊಳೆದ್ಬಿಟ್ಟು ಬರ್ತಾರೆ.
ಅದೇ ಸರ್, ಅದೇ.
ಬಕೆಟಲ್ಲಿ ನೀರು ತಗೊಂಡೋಗಿ ಅಲ್ವಾ?
ಓಕೆ.
ಹ್ಞೂ.
ಇಷ್ಟೇ ಸರ್, ನಮ್ಮ ಶೋಲ್ಲಿ ಇದೇ ಕ್ವಾಟ್ಲೆ ನಡೀತಾ ಇರುತ್ತೆ, ನೋಡ್ತಾ ಇರಿ
ಇಲ್ಲ ಇಲ್ಲ ಚೆನ್ನಾಗಿ ಬರ್ತಾಯಿದೆ ಕ್ವಾಟ್ಲೆ ಇವರು ಮತ್ತು ನಮ್ಮ ಧನರಾಜ್ ಅವರು.
ಹಾಂ
ನಮಗೆ ಇದು ವಸ್ತು ನಮಗೆ ನಾವು ಆ್ಯಕ್ಚುಲಿ ಗಿಚ್ಚಿ ಗಿಲಿ ಗಿಲಿ ಆ್ಯಕ್ಟಿಂಗ್ ಮಾಡ್ತಿದ್ದವ್ರಿಗೆ ಇದು ವಸ್ತು ನಮ್ಗೆ ಹೊಸತನ Kwatle Kitchen.
ಹೌದು. ಹ್ಞೂ
ಸೊ ವರಲಕ್ಷ್ಮಿ ಹಬ್ಬಕ್ಕೆ ಒಂದು ವಿಶೇಷವಾದ ಒಂದು ಎಪಿಸೋಡ್ ಮಾಡಿದ್ರು. ನೀವಾಗ ನೀವು ನೀವಾಗ ನೀವಿರಿ ಅಂತಂದ್ರೆ ನೆಕ್ಸ್ಟು ಡೈರೆಕ್ಷನ್ ಟೀಮ್ ಏನು ಹೇಳುತ್ತೆ ಆ ರೀತಿ ನಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಸೊ ಅವ್ರು ಎಷ್ಟು ಎಫರ್ಟ್ ಹಾಕ್ತಾರೆ ಅನ್ನೋದು ನಾವು ಪ್ರತಿ ವಾರನೂ ನಮಗೆ ಗೊತ್ತಾಗುತ್ತೆ ನಾವು ನೀವು ಮಾಡಬೇಕಾದ್ರೆ, ಯಾಕಂದರೆ ಅವ್ರ ಎಫರ್ಟ್ಗೆ ಅಷ್ಟು ಬೆಲೆ ಇದೆ.
ಹ್ಞೂ ಹಾಂ.
ಸೊ ತುಂಬ ಖುಷಿ ಆಗ್ತದೆ. ಎಲ್ಲರೂ Kwatle Kitchen ನೋಡಿ.
ಮಿಸ್ ಮಾಡಿದೆ ನೋಡಿ.
ಬಟ್ ಈಗ ಏನು ಗೊತ್ತಾ, ಎಲಿಮಿನೇಷನ್ ಯಾವಾಗಲೂ ಆಗೋದು ಕುಕ್ ಕುಕ್ಗಳನ್ನು ಎಲಿಮಿನೇಟ್ ಮಾಡ್ತಾರೆ, ಜೊತೆ ಕ್ವಾಟ್ಲೆಗಳು ಹೋಗ್ತಾರೆ.
ಹ್ಞೂ ಹೌದು.
ಸೊ ಏನಾದರೂ ಟ್ವಿಸ್ಟ್ ಏನಾದ್ರು ಇರುತ್ತಾ ಬರೀ?
ಟ್ವಿಸ್ಟು ಅಂದರೆ ಸರ್ ಅತಿ ಸರ್ಪ್ರೈಸ್ ಅಂತಂದರೆ ಇವನು ಎಲಿಮಿನೇಷನ್ ಆದರೆ ಹ್ಞೂ ಚಾನಲ್ಗೆ ಒಂಥರ ಸರ್ಪ್ರೈಸು.
ಹಾಂ ಹಾಂ ಹೌದಾ? ಸರ್ಪ್ರೈಸ್. ಓಕೆ.
ಇವನು ಹೋಗ್ಬಿಟ್ನ, ಸತ್ತೋದ್ರೂ ಯಾರು ಚಿಂತೆ ಮಾಡೋದಿಲ್ಲ, ಬಟ್ ಇವನು ಎಲಿಮಿನೇಷನ್ ಅಂದ್ರೆ ಎಲ್ಲ ಚಿಂತೆ ಮಾಡ್ತಾರೆ.
ಹಾಂ, ಕರೆಕ್ಟು. ಅಂದ್ರೆ ಯಾಕೆ ಬಿಡ್ತಾ ಬಿಟ್ಕೊಡ್ತಾ ಇಲ್ಲ ಕಲರ್ಸ್ ಅವರು ಎಲ್ಲ?
ಇವನು ಬಿಟ್ಕೊಡ್ತಾ ಇಲ್ಲ ಅಲ್ಲ, ಇವನು ಯಾರನ್ನೂ ಬಿಡ್ತಾ ಇಲ್ಲ.
ಹಾಂ
ಸರ್. ಅದೆಲ್ಲ ಏನಿಲ್ಲ,
ಸ್ವಲ್ಪ ಹುಳಿ ಇದೆ ಇನ್ನು, ಅದನ್ನ ಹಿಂಡ್ಬಿಟ್ಟು.
ಹಾಂ.
ಮಕ ಮಕ ಕೆಳಗೆ ಕೈ ಇಲ್ಲಿ ಹಿಡ್ಕಂದ್ರೆ ಹುಳಿ ಹಿಂಗೆ ಕಾಣಲ್ಲ ಕಣ.
ಅದೇ ಹಿಂಡ್ಬಿಟ್ಟು ನನ್ನ ಕಳಿಸ್ತಾರೆ ಅಂತ ಹೇಳ್ತೀರಾ ಸರ್. ಗೊತ್ತಿಲ್ಲ ಸರ್, ಯಾವಾಗಾದ್ರೂ ಹೆಲ್ಮೆಟ್
ಆ ಏ
ಅಲ್ಲ, ನೀವು ಎಲಿಮಿನೇಟ್ ಅಂತ ಇವಾಗ ಹೇಳ್ಬಿಟ್ರಲ್ಲ ಇನ್ನು ಟೆಲಿಕಾಸ್ಟ್ ಆಗಿಂದ ಮುಂಚೆನೆ.
ಅಂದ್ರೆ ಅದಕ್ಕೆ ಒಂದಷ್ಟು ಜನ
ಅಲ್ಲ, ಅದ ನಾಲ್ಕು ವರ್ಷದಿಂದ ಹೇಳ್ತಾವ್ರೆ. ಆಮೇಲೆ ಹೇಳ್ದವರು ಎಲಿಮಿನೇಟ್ ಆಗಿ ಹೋಗೋರೆ.
ಹಾಂ
ಯಾರು ನೀನು ಎಲಿಮಿನೇಟ್ ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಅವರೆಲ್ಲ ಹೋಗೋರೆ, ಬಟ್ ಇವನು ಹೋಗಿಲ್ಲ.
ಓಕೆ. ಹಾಂ ಹಾಂ
ಈ ಊರ ಕಡೆ ಹೇಳ್ತಾರಲ್ಲ, ಈ ಹಿಟ್ಟಿನ ಮಡಿಕೆಲಿ ಕೆರಕ್ಲು ಅಂತ ಇರ್ತದೆ ಗೊತ್ತಾ, ಎಡಿಲಿ ಬೆಂದು ಬೆಂದು ಅಂಟ್ಕೊಂಡಿರ್ತದಲ್ಲ ಹಂಗೆ ಇವರು.
ಹಾಂ ಹಾಂ ಆ ಥರ ಅಷ್ಟು ಬೇಗ ಈಸಿಯಾಗಿ ಬಿಟ್ಟೋಗಲ್ಲ.
ಸರ್ ಎಷ್ಟೇ ಅಂಟ್ಕೊಂಡಿರ್ಬೋದು ಸರ್, ನಾನು ಕಲರ್ಸ್ಗೆ ಆ ಗೌರವ ಕೊಟ್ಟಿದ್ದೀನಿ, ಅವ್ರು ಆ ಗೌರವ ನನಗೆ ಕೊಟ್ಟಿದ್ದಾರೆ.
ಆದರೆ ರುಚಿ ಇದೆ.
ನಮಗೆ ಅವರು ಒಂಥರ ಗರ್ಭದ ಗುಡಿ ಇದ್ದಂಗೆ, ಆ ಗುಡಿ ನಾವು ಮರ್ಯಾದೆ ಅಂದರೆ ದೇವಸ್ಥಾನ ಥರ,
ಗರ್ಭದ ಗುಡಿ. ಓಕೆ. ಹಾಂ
ಇದು ಇದು ಉಲ್ಟಾ ಹೇಳು, ನಿನ್ನ ಮನ್ಸಲ್ಲಿರೋದು ಹೇಳು.
ಅದಕ್ಕೊಂದು ಮರ್ಯಾದೆ ಕೊಡ್ತೀವಿ. ಅಷ್ಟು ಬಿಟ್ಟರೆ ಸರ್ ಆ ಒಂದು ಮರ್ಯಾದೆಗೆ ನಾನು ಇನ್ನೂ ಇದ್ದೀನಿ ಅನ್ನೋದಕ್ಕೆ
ಅಲ್ಲ ಅಲ್ಲ ಅಲ್ಲ,
ಇರು ಇರು, ನಿಂದು ಈ ಮಾತು
ಇಷ್ಟಪಡ್ತೀನಿ.
ಕ್ಯಾಮರಾ ಆಫ್ ಆಗಿದೆ ಅಂತ ತಿಳ್ಕೊಂಡು ಹೇಳು.
ಈಗ ಅಲ್ಲ, ಅವನ ಮನ್ಸಿನ ಮಾತು ನೀನು ಹೇಳು. ಇವನು ಪ್ರಶಾಂತ್ ಆಗಿ,
ಅವನ ಮನ್ಸಿನ ಹಾ,
ಹಾಂ
ಪ್ರಶಾಂತ್ ಅವರೇ
ಈ ನನ್ನ ಮಕ್ಳು ಯಾಕೆ ನನ್ನ ಕರೆದ್ರು, ನಾನು ಬೇಡ ಬೇಡ ಅಂತೀನೋ ಆದ್ರೂ ಕರೀತಾರೆ. ಅದು ಕೈ ಕಾಲು ಹಿಡಿದು ಬೇಡ್ಕೊಂಡು ಕರೀತಾರೆ ಕಲರ್ಸ್ ಅವರು.
ಕಲರ್ಸ್ ಅವರು ಕಲರ್ಸ್ ಅವರು
ಇಲ್ಲ ಇಲ್ಲ
ಹಂಗ್
ಆಕ್ಚುಲಿ ಯೋಚನೆ ಮಾಡು.
ಸರ್, ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇದ್ದು ನನ್ನ ಕಲರ್ಸ್ ತಂದಿದ್ದೆ ಜೀವನ ಸರ್.
ಇರು ಇರು ಇರು, ಈಗ ಯೋಚನೆ ಮಾಡು, ಅವ್ರು ಏನಾರು ನಮ್ದೆಲ್ಲ ಎಡಿಟ್ ಮಾಡಿ ನಿಂದು ಇಷ್ಟು ಮಾತ್ರ ಎಡಿಟ್ ಮಾಡಿ ಹಾಕಿದ್ರೆ ನಿನ್ ಕತೆ ಏನಾಗುತ್ತೆ?
ಚಾನಲ್ಗೆ ಇದೇ ಹೇಳಿದ್ದು ಅಂತ ಬಂತು ಅಂದ್ರೆ ಕತೆ ಮುಗೀತು. ಫಸ್ಟ್ ಇದ್ದೇ ಹಾಕೋದು, ತಮ್ನೇಲ್ ಕೆಳಗಡೆ ಅದೇ ಇರುತ್ತೆ.
ಸರ್ ಪ್ರೋಮೋ ಅದೇ ಫಸ್ಟ್.
ಅದೇ
ಇಲ್ಲ ಹೌದಾ, ಈಗ ಲಾಸ್ಟ್ ಲಾಸ್ಟ್ ಒಂದು ಹಾಂ.
ಅದು ಪ್ರಶಾಂತ್ ಇದು ಡೈಲಾಗ್, Prashanth dialogue.
ಧನ್ರಾಜ್ ಆಚಾರ್ ಮನಸ್ಸಿನ ಮಾತು ಅಲ್ವಾ?
ಮನಸ್ಸಿನ ಮಾತು. ಹೌದೌದು
Prashanth,
big boss ಆದ್ರೂ ಬಿಡ್ತಾ ಇಲ್ಲ ಕಲರ್ಸ್ ಕನ್ನಡ.
so ತುಂಬ ಖುಷಿ ಆಗುತ್ತೆ. ಈಗ ನಮ್ಮ ಕಲರ್ಸ್ ಕನ್ನಡ ನಮ್ಗೆ ಆ್ಯಕ್ಚುಲಿ ನಾವು ಒಂದು ಎಂಟು ವರ್ಷ ನನ್ನ ನನ್ನ ಒಂದು ಈ ಕಲರ್ಸ್ನ ನಡುವೆ ಒಂದು ಬಾಂಧವ್ಯ ಒಂದು ಎಂಟು ಎಂಟು ಒಂಬತ್ತು ವರ್ಷ ಗಂಟ ಕಲರ್ಸ್ ಯಾವತ್ತೂ ನಮ್ಮನ್ನು ಬಿಟ್ಕೊಟ್ಟಿಲ್ಲ.
ಹಾಂ ಹೌದು, ಕರೆಕ್ಟ್. ಹ್ಞೂ ಹಾಂ
ಯಾವಾಗಲೂ ನಗ್ಸೋರು ನಗಿಸ್ತಾ ಇರಿ, ಬನ್ನಿ ನಮ್ಮ ಚಾನಲ್ ಯಾವಾಗಲೂ ನೀವು ಚೆನ್ನಾಗಿರಿ ಅಂತ ಕಲರ್ಸ್ ಅವರು ಒಂದು ಅವಕಾಶ ಕೊಟ್ಟವ್ರೆ.
ಹಾಂ
ನಾವು ಯಾವಾಗಲೂ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. Thank you Colors Kannada.
ಹಾಂ
thank you so much.
ನಾ thank you thank you because ಇನ್ನೊಂದೇನೆಂದರೆ ಪ್ರತಿ ವಾರ ಏನಾದರೂ ಹೊಸ ಹೊಸ ಶೋಗಳ ಮೂಲಕ ಬರೋದೇ ಕಲರ್ಸ್ ಕನ್ನಡ, ನಮ್ಗೆ ಅದು ಖುಷಿ ಆಗುತ್ತೆ. ಈ ಕ್ವಾಟ್ಲೆ ಕಿಚನೇ ಒಂದು ಹೊಸ ಪ್ರಯತ್ನ. ಹೊಸ ಪ್ರಯತ್ನಗಳಲ್ಲಿ ನಾವುಗಳು ಕ್ವಾಟ್ಲೆ ಕಟ್ಕೊಂಡು ಒಂದಷ್ಟು ಮಜಾ ಜೊತೆಗೆ ಒಂದಷ್ಟು ಕುಕ್ಕಿಂಗ್ನ ಎರಡನ್ನೂ ಸೇರಿ ಮಾಡ್ತಾ ಇರುತ್ತೆ ಕ್ವಾಟ್ಲೆ ಕಿಚನು.
ಹ್ಞೂ
ದಯವಿಟ್ಟು ಎಲ್ಲರೂ ಟಿ ವಿಲೇ ನೋಡಿ, ಎಲ್ಲ ಜಿಯೋ ಹಾಟ್ಸ್ಟಾರಲ್ಲಿ ನೋಡ್ತಾ ಇದ್ದೀರಿ ಅಂತ ಎಲ್ಲರೂ ಟಿ ವಿಲಿ ಸ್ವಲ್ಪ ನೋಡಿ, ಅದರಲ್ಲೂ
ಅದರಲ್ಲೂ ನೋಡಿ,
ಅದರಲ್ಲೂ ನೋಡಿ
ನೋಡಿ, ಬಟ್ ಟಿ ವಿಲೂ ನೋಡಿ ಅಂತ ಹೇಳ್ತಿರೋದೆ. ಸಾರಿ, ಜಾಸ್ತಿ ಟಿ ವಿಲಿ ನೋಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಇದು ಕಟ್ ಮಾಡಾಕಿ
ಸೊ ಎಲ್ಲರಿಗೂ ನಗಿಸುವಂಥ one and only show Kwatle Kitchen.
ಓಕೆ. ಹಾಂ, Dhanraj ಅವ್ರಿಗೆ ಹೇಗೆ ಅನಿಸ್ತದೆ ಆಫ್ಟರ್ ಬಿಗ್ ಬಾಸ್ ಈ ಥರದ ಒಂದು ಶೋ ಅಲ್ಲಿ ಬರ್ತಾ ಇರೋದು?
ಆಫ್ಟರ್ ಬಿಗ್ ಬಾಸ್ ನನಗೆ ಇದು ಎರಡನೇ ರಿಯಾಲಿಟಿ ಶೋ.
ಹಾಂ
ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸಸ್ ಗರ್ಲ್ಸ್ ಮ ಇದೆ ಬಾಯ್ಸ್ ವರ್ಸ್ ಗರ್ಲ್ಸ್
ಎರಡನೇದ ಹೌದು, ಮೂರನೇದು ಕಣೋ.
ಮೂರನೇದು
ಗಿಚ್ಚಿಗಿಲಿಗಿಲಿ ಯಾರು ನೀನು?
ಅಲ್ಲ, after Big
ಅಲ್ಲಲ್ಲ, after Big Boss
after Big Boss.
Boss ಅಂದ್ರೆ
after Big ಬಾಸಾ?
ಅವ್ನು ಗಿಚ್ಚಿಗಿಲಿಗಿಲಿ,
ಹಾಂ, ನಂತರ
ಆಫ್ಟರ್ ಅಂದ್ರೆ ನಂತರ.
ಅವ್ನಿಗೆ ಜೀವನ ಕೊಟ್ಟಿದ್ದೆ ಗಿಚ್ಚಿಗಿಲಿಗಿಲಿ, ಅದನ್ನ
ಬಿಗ್ ಬಾಸ್ ನಂತರ.
ನಂತರ ಬಿಡ,
ಗಿಚ್ಚಿಗಿಲಿಗಿಲಿ ಮರ್ತವನೆ.
ಏಯ್ ನಂತರ ಅಂತ ಹೇಳಿದ್ದು ಅವರು.
ನಂತರದ ಮಾತ್ರ ನೆನಪಿರ್ತವೆ ಕಣೋ.
ಅದಕ್ಕೆ ನಮ್ಮ ಮಾತಾಡೋಕ್ಕೆ ಬಿಡಲ್ಲ ಹಾಂ, ಈಗ kwatle kitchen ಮಾಡ್ತಿರೋದು ಅದಂತೂ
ಮಾತಾಡು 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 ಮಾತಾಡು.
ಇರ ಇರ ಕಾಮಿಡಿ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ
ತುಂಬ ಖುಷಿ ಅನಿಸ್ತಿದೆ.
ಹಾಂ
ಕಾಮಿಡಿ ಮಾಡ್ತಾನೆ ಕಾಮಿಡಿ ಮಾಡ್ತಾನೆ.
ಆಯ್ತು, ಸಾರಿ, ಮಾತಾಡಪ್ಪ, ಬೇಡ, ಮಾತಾಡು ಮಾತಾಡು ಮಾತಾಡು,
ಇಲ್ಲ ಇಲ್ಲ ಕಾಮಿಡಿ ಮಾಡ್ತಾನೆ ಅವ್ನು ಪಾಪ.
ಇಲ್ಲ
ಆಯ್ತು
ಮತ್ತೆ ಮುಗ್ಧ ಅಂದ್ಬಿಟ್ಟು ನೋಡು.
ಮಾತಾಡೋ.
ಮಾತಾಡ್ತೀನಿ.
kwatle kitchen ಮಾಡ್ತಿರೋದು ಅಂದರೆ ಇವ್ರ ಜೊತೆ ಎಲ್ಲ ನಮಗೆ ಆ್ಯಕ್ಚುಲಿ ನಾನು ಕ್ವಾಟ್ಲೆ ಕೊಡೋದ್ರಲ್ಲಿ ಏನಪ್ಪ ಏನು ಮಾಡ್ತೀನಿ ಅಂತ, ಬಟ್ ನನಗೆ ನಿಜವಾಗ್ಲೂ ಅಡುಗೆ ಬರೋದು ಬರೋದಿಲ್ಲ.
ಹಾಂ, ಬರಲ್ಲ, ಹೌದು,
ಆ್ಯಕ್ಚುಲಿ ಅಡುಗೆ ಬರದೇ ಇರೋದೇ ಒಂದು ಟಾಸ್ಕ್.
ಕರೆಕ್ಟ್.
ಅಡುಗೆ ಗೊತ್ತಿಲ್ಲದವ್ರ ಕೈಯಲ್ಲಿ ಅಡುಗೆ ಹೆಂಗೆ ಮಾಡಿಸ್ತಾರೆ ಅಂತ.
ಹಾಂ,
ಸೊ ನನಗೆ ಏನಿದೆ ನ್ಯಾಚುರಲ್ ಆಗಿ ಏನು ಮಾಡಬೇಕು ಗೊತ್ತಿಲ್ಲದೆ ಇರೋ ದ ಟೈಮಲ್ಲಿ ನಮ್ಮ ಎಡವಟ್ಟು ಏನಿದೆ ಅದೇ ನಮಗೆ ವೀಕ್ಷಕರಿಗೆ ಫನ್ನಾಗಿ ಕಾಣಿಸುತ್ತೆ.
ಜೋಡಿನ ಎಲಿಮಿನೇಟ್ ಮಾಡಿಸ್ಬೇಡಿ ಅಷ್ಟೆ.
ಹಲೋ,
ಹಾಂ ಹಾಂ
ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಶೋ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ.
ಒಂದು ನಿಮಿಷ.
ಹಾಂ, ಓಕೆ.
ನೋಡಿ, ದುರಹಂಕಾರ ಅಂದಿದ್ದು ಅವ್ರಿಗೆ.
ಬಿಸಿ
ಅದೇ ಈಗ ಇಷ್ಟೊತ್ತು ದುರಾಂಕಾರ ಅಂದೇ ನೋಡಿದ ನೋಡಿ, ಅದೇ ಅದೇ
ಬಿಸಿ ಬೇರೆ.
ಏ ಗೊಬ್ಬರನ ದುರಹಂಕಾರ
ದುರಾಂಕಾರದ ಪ್ರಿಂಟ್ ಕಾಲ್ ಬಂತು ಅಂತ ಹೋದ್ರು.
ಅಲ್ಲ, ಇಂಟರ್ವ್ಯೂ ನಡೆಯುವಾಗಲೇ ಹೊರ ನಡೆದ ವಿನೋದ್
ಹೊರ ನಡೆದ ಗೊಬ್ಬರ ಅಂತ ಹಾಕಿ
ಹೊರ ನಡೆದ ಕಲಾವಿದ ಗೊಬ್ಬರ ದುರಹಂಕಾರ.
ಈಗ ಏನಂದಿದ್ದು ನೀವು?
ಇವ್ರು ಹೇಳಿದ್ದು
ಸರ್ ನಾನೇ ಮಾಡ್ತೀನಿ ಸರ್.
ನೋಡಿ, ಅವ್ರಿಗೆ ಗೊತ್ತಾಯ್ತು.
ಮತ್ತೆ.
ಮತ್ತೆ ನೋಡಿ ಮತ್ತೆ ಸೊ
ಎಸ್, ಹಾಗೆ ತುಂಬ ಅಂದರೆ ತುಂಬಾನೇ ಫನ್ ಮಾಡ್ತಿದ್ವಿ.
ಹಾಂ,
ನಿಜ ಅಲ್ಲ, ನಿಜ ಹ್ಞೂ
ಈಗ ಹೇಗಾಗಿ ನಿಜ ಮತ್ತೆ
ಇಲ್ಲಿ ಕಾಲು ಇಲ್ಲೇ ಇಷ್ಟೊಂದು ಕಾಲು ಎಳಿತಾ ಇದೀವಿ ಅಂದ್ರೆ ನೀವು ನೋಡ್ತೀರಲ್ಲ ಹೊರಗಡೆ ಇನ್ನೆಷ್ಟು ಕಾಲು ಎಳಿಬೋದು.
ಅಂತಾರೆ, ನಿಜ ಅಂತಾರೆ.
ಇಲ್ಲಿರೋ ಅಷ್ಟು ಪಾರ್ಟಿಸಿಪೆಂಟ್ಸ್
ಕಡೆಗೆ ನಿಮ್ಮ ಜೋಡಿಗಳ ಎಲಿಮಿನೇಟ್ ಮಾಡಬೇಡಿ ಅಷ್ಟೇ.
ಅದೇ ಏನಿಲ್ಲ, ಅದು ವಿಧಿ ಲಿಖಿತ.
ಇಲ್ಲ ಇಲ್ಲ, ಅವ್ರ ಹತ್ರ ಏನು ನಾವೇನು ಯಾರನ್ನೂ ಎಲಿಮಿನೇಟ್ ಮಾಡೋದಿಲ್ಲ.
ನಮ್ಮ ಜೊತೆ ಇದ್ದವರೆಲ್ಲ ಎಲಿಮಿನೇಟ್ ಆಗ್ತಾ ಇರ್ತಾರೆ.
ಹಾಂ ಹಾಂ,
ಯಾಕೆಂದರೆ ಕುಕ್ಗಳು ಅವ್ರ ಅಡುಗೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅದ್ರ ಮೇಲೆ ಅವ್ರು ಉಳ್ಕೊಳ್ಳೋವಂಥದ್ದು.
ಹೌದೌದು.
ಹ್ಞೂ
ನಮ್ದೇನು ಕ್ವಾಟ್ಲೆ ನಾವು ಕ್ವಾಟ್ಲೆಗಳು ಮಾಡ್ಕೋತೀವಿ, ಎಂಜಾಯ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಕುಕ್ಗಳು ಅವರು ಈಗ ಯಾಕೆಂದರೆ ಫೈಟು ಜಾಸ್ತಿ ಆಗ್ತಾಯಿದೆ, ಎಲಿಮಿನೇಷನ್ ಆಗ್ತಾ ಆಗ್ತಾ ಆ್ಯಕ್ಚುಲಿ ಅಂದರೆ ಒಳ್ಳೊಳ್ಳೆ ಕುಕ್ಗಳು ಮಾಡಿ ಅವರು ಅವರು ಉಳ್ಕೋಬೇಕು ಹೊರತು ನಾವು ಉಳ್ಸೋಕ್ಕಾಗಲ್ಲ
ಹ್ಞೂ ಹೌದು ಹೌದು.
ಇಲ್ಲಿ ಮೈಕ್ ಮೈಕ್ ಅದು
ಹ್ಞೂ
ಅಲ್ವಾ?
ಬರ್ಬೇಕು.
ಆಮೇಲೆ ಇಲ್ಲಿ ನಾ
ಮತ್ತು
ಹಾಂ,
ಇಲ್ಲಿ ಕ್ವಾಟ್ಲೆಗಳು ಅವಾಗ ಎಲಿಮಿನೇಟ್ ಆಗ್ತಾರೆ.
ಕರೆಕ್ಟ್. ಹ್ಞೂ
ಯಾವ ಕ್ವಾಟ್ಲೆ ಚೆನ್ನಾಗಿ ಕ್ವಾಟ್ಲೆ ಕೊಡ್ತಾರೆ ಉಳ್ಕೋತಾರೆ, ಯಾರು ಕ್ವಾಟ್ಲೆ ಕೊಡ್ತಿಲ್ಲ ಅಂದ್ರೆ ಅವರು ಎಲಿಮಿನೇಟ್ ಆಗ್ತಾರೆ ಅಷ್ಟೇ.
ಎಲಿಮಿನೇಟ್ ಎಲಿಮಿನೇಟ್ ಅಲ್ಲ, ಕ್ವಾಟ್ಲೆಗಳಿಗೆ ಏನಂದ್ರೆ ಬ್ರೇಕ್ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ.
ಬ್ರೇಕ್ ಕೊಡ್ತಾರೆ, ಒಂದೊಂದು ವಾರ ಬ್ರೇಕ್ ತಗೊಳ್ಳಿ
ಬ್ರೇಕ್ ಅದನ್ನು ಅವಮಾನ ತಾವಾಗಿ ನಾವು ಎಲಿಮಿನೇಟ್ ಅಂತ ನಮ್ಮ ನಾವು ಅನ್ಕೊಳ್ಳಲ್ಲ.
ಕುಕ್
ಹಾಂ ಹಾಂ,
ಅನ್ಕೋಬಾರ್ದು, ಬ್ರೇಕ್ ಒಂದೇ ಒಂದು ವಾರ ರೆಸ್ಟ್ ತಗೊಳ್ಳಿ
ಬ್ರೇಕ್ ಏನೋ ಒಂದು ವಾರ ರೆಸ್ಟ್ ಅಷ್ಟೇ.
ಕರೆಕ್ಟ್.
ಅಂತ ಹೇಳ್ತಾರೆ.
ಕ್ವಾಟ್ಲೆಗಳು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ, ಸ್ವಲ್ಪ ಒಂದಿನ ರೆಸ್ಟ್ ತಗೊಳ್ಳಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ.
ಹಾಂ, ಬಟ್ಟು ಓಕೆ.
ನೆಕ್ಸ್ಟ್ ನೆಕ್ಸ್ಟ್ ವಾರ ನನಗೆ ಕೊಡ್ಬೋದು, ಇಲ್ಲ ಇವನಿಗೆ ಕೊಡ್ಬೋದು, ಗೋಬ್ರಣ್ಣಂಗೆ ಕೊಡ್ಬೋದು, ಯಾರು ಹೋಟೆಲ್ ಕೊಡ್ತಾರೆ ಒಂದೊಂದು ವಾರ ಅಷ್ಟೇ.
ಹಾಂ ಹಾಂ, ಬಟ್
ಮಚ್ಚೆ ಇದೆ ಅವನ ಹೇಳಿದಾಗುತ್ತೆ ಸಾವು, ಅದೇ ನನಗೆ ಭಯ.
ನಿನ್ನ ಅವನ ಆಸೆ ಅಲ್ಲ
ಬಟ್ ಎಂಜಾಯ್ ಮಾಡ್ತಾ ಇದ್ದೀರಾ ಒಟ್ಟಿನಲ್ಲಿ ಎಲ್ಲರೂ ನಾಲ್ಕು ಜನರು.
ಅದಲ್ಲ, ಇವ್ರು ಇವ್ರು ಕಾಮಿಡಿ ಮಾಡ್ತಾವ್ರಲ್ಲ, ಇವ್ರು ಹೇಳ್ಬೇಕು.
ಹಾಂ
ಇಲ್ಲ, ನಾನು ಎಂಜಾಯ್ ಮಾಡ್ತೀನಿ. ಒಟ್ಟಾರೆ ಒಂದು ಅದ್ಭುತ ಶೋ ಆ್ಯಕ್ಚುಲಿ.
ಹ್ಞೂ,
ಆ ಕಲರ್ಸ್ ಕನ್ನಡದಲ್ಲೇ ಫಸ್ಟ್ ಟೈಮು ಒಂದು
ಅದು ಆವಾಗಲೇ ಹೇಳ್ದು.
ಓಕೆ,
ವಿಭಿನ್ನವಾದ ಶೋ ಅಂತ ನೀವೇ ನಿಮ್ಮೆಲ್ರಿಗೂ ಗೊತ್ತು, ಹೆಂಗೆ ಬರ್ತಿದೆ ಅಂತಲೂ ಗೊತ್ತು.
ಹೌದು ಹೌದು.
ಆಮೇಲೆ ಎಷ್ಟೋ ಜನ ಕೇಳಿದ್ರು ಕಮೆಂಟ್ ಸೆಕ್ಷನಲ್ಲಿ, ಆ ಕುಕ್ಕಿಂಗ್ದು ನೀವು ತೋರಿಸ್ತಿಲ್ಲ ಕರೆಕ್ಟಾಗಿ ಅಂತ.
ಹಾಂ
ಇದು ಕಂಪ್ಲೀಟ್ಲಿ ಕಾಮಿಡಿ ಕುಕ್ಕಿಂಗ್ ಶೋ ಇದು.
ಹಾಂ,
ನೀವು ಯಾವುದು ಸೀರಿಯಸ್ ಕುಕ್ಕಿಂಗ್ ತೊಗೊಳಕ್ಕೆ ಹೋಗ್ಬಾರ್ದು.
ಹೌದು ಹೌದು.
ಇದು ಕಂಪ್ಲೀಟ್ ಕಾಮಿಡಿ ಕುಕ್ಕಿಂಗ್ ಶೋ ಆಗಿರೋದ್ರಿಂದ.
ಯಾಕಂದ್ರೆ ಅದೊಂದು ಇರುತ್ತಲ್ಲ ತಲೆಗೆ, ಯಾಕೆಂದ್ರೆ ಈಗ ಅವರು ಟೇಸ್ಟ್ ಜಡ್ಜ್ ಮಾಡೋದು ಜನಗಳಿಗೆ ಗೊತ್ತಾಗಲ್ಲ ಅಲ್ವಾ?
ಆಮೇಲೆ ಅದನ್ನು ಹೇಳಿದರು, ಇದು ಅದು ನೀವು ಅವ್ರು ಮಾಡಿದ್ದೇನೆ ತಿಂತೀರಾ ಇಲ್ಲ ಬೇರೆ ಮಾಡ್ತಾ ಇದ್ದೀರಾ?
ಹ್ಞೂ
ಇಲ್ಲ ಇಲ್ಲ, ಅವ್ರು ಮಾಡ್ತಾರೆ, ಮಾಡೋದಕ್ಕೆ ಅಂತ ಒಂದಷ್ಟು ಸಮಯ ಇರುತ್ತೆ, ಕ್ವಾಟ್ಲೆಗೆ ಅಂತ ಒಂದಷ್ಟು ಸಮಯ ಇರುತ್ತೆ.
ಹ್ಞೂ
ಸೊ ಅವ್ರು ಮಾಡಿದ್ದನ್ನೇ ಅಲ್ಲಿ ತಿನ್ನೋದು. ಸೊ ಅವ್ರು ಕರೆಕ್ಟಾಗಿ ಕುಕ್ ಮಾಡ್ತಾರೆ. ಅವ್ರೇನು ಬೇರೆ ಬೇರೆ ಡಿಶ್ ತಂದು, ಯಾರೋ ನೋಡಿದ್ದೆ ಬೇರೆ ಡಿಶ್ ತಂದು ಇಟ್ಬಿಟ್ಟು ನೀವು ತಿನ್ನಿಸ್ತಾ ಇದ್ದೀರಾ ಅಂತ ಹೇಳಿದ್ರು.
ಹ್ಞೂ
ಅದೆಲ್ಲ ಏನಿಲ್ಲ, ಅವ್ರು ಮಾಡೋ ಡಿಶ್ನೇ ಜಡ್ಜಸ್ಗಳು ತಿಂತಾರೆ.
ಹಾಂ, ಕರೆಕ್ಟ್.
ಅದು ಏನಕ್ಕೆ ಹೇಳ್ತಾ ಇದ್ದಾನೆ ಅಂತಂದರೆ, ಇವನ್ ಪ್ರೋಮೋಗೆ ಕಮೆಂಟ್ಸ್ ಹಂಗೆ ಬಂದಿದೆ.
ಹ್ಞೂ
ಇವನು ಇವನು ಪ್ರೊಮೋದ್ ಮಾತ್ರ ಕಮೆಂಟ್ಸ್ಗಳು ಓದೋದು, ಇನ್ನು ಬೇರೆಯವ್ರದ್ದೆಲ್ಲ ಯಾಕೆ ಓದೋನು, ನಾನು ಇಲ್ವಲ್ಲ ಅಂತ ನೋಡೋದಿಲ್ಲ.
ಹೌದಾ? ಓ, ಬೇರೆಯವ್ರದ್ದು ಓದಲ್ಲ.
ನಂಗೆ ನಂಗೆ ಅದು ಬಂದಿದೆ ಅನ್ನೋದೇ ಡೌಟ್. ಒಂದೇ ಕತೆ ಇರೋದು.
ಹಂಗಾರೆ ಪಕ್ಕ ಇವ್ರದ್ದೇ ಫಸ್ಟ್ ಪ್ರೋಮೋ ಹಾಕ್ತೀವಿ ಅದು. ಅವಾಗಲೇ ಹೇಳಿದ್ದು, ಆಗ್ಲೇ ಹೇಳಿದ್ದು.
ಕಟ್ ಮಾಡಿ ಹಾಕಿ, ಹಾಂ, ಒಂದು ಒಳ್ಳೇದು ಮಾಡಿ.
ಓಕೆ,
ಅಷ್ಟೇ.
ಓಕೆನಾ?
ಹ್ಞೂ thank you thank you
Thank you, thank you so much.
thank you sir. ಮೂರು ಜನಕ್ಕೆ ಒಳ್ಳೇದಾಗಲಿ.
thank you sir, thank you so much,
All the
ಎಲ್ಲನೂ ನಾವು
thank you.
best, all the best.
ಮಾತಾಡಿದ್ದೆಲ್ಲ ಫನ್ಗಾಗಿ, ಯಾರು ಏನು ಬೇಜಾರು ಮಾಡ್ಕೊಬೇಡಿ.
ಹಾಂ, ತಮಾಷೆಗೆ.
ನಾವು ತಮಾಷೆಗೆ ಮಾಡಿದ್ದು ತಮಾಷೆ ತಮಾಷೆಯಾಗಿರುತ್ತೆ.
ಬೇಜಾರು ಮಾಡಿ.
Thank you Kwatle.
ಇದು ಯಾವುದು ಬರಲ್ಲ,
ಹಾಂ,
ತಮಾಷೆನೇ ಕಟ್ ಮಾಡ್ತೀರಾ?
ಲಾಸ್ಟ್ ಹೇಳಿದ್ದು ಯಾವುದು ಬರಲ್ಲ, ಲಾಸ್ಟ್ ಹೇಳಿದ್ದು ಯಾವುದು ಬರಲ್ಲ.
ಇದಾಕಪ್ಪ ಇದಾಕಪ್ಪ.
ತಮಾಷೆನೇ ಕಟ್ ಮಾಡ್ತೀರಾ?
Yes sir, thank you, thank you, thank you. Super, ಸಿಗುವ.
Thank you, ಮತ್ತೆ ಖುಷಿ ಆಯ್ತು.
Yes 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 yes. So ಸ್ನೇಹಿತರೆ, ಇದಾಗಿತ್ತು ನಮ್ಮ ಕ್ವಾಟ್ಲೆಗಳ ಮಾತುಗಳು. ಮತ್ತೆ ಮತ್ತೆ ಬೇರೆ ಕ್ವಾಟ್ಲೆಗಳನ್ನು ಹಾಗೆ ಜೋಡಿಗಳನ್ನು ಮಾತಾಡಿಸೋ ಪ್ರಯತ್ನ ಮಾಡೋಣ ಬನ್ನಿ.